ಹೋಲ್ ಬಿಡಪ್ಪ ಕೃಷ್ಣ, ಯಾಕಪ್ಪ ಆಕಳಕತ್ತೀರಿ? ಏನಾಗೈತಿ ಇವತ್ತು? ಒಂದು ಮುಂಜಾನಿಂದ ಹಿಂಗ ಕಿರಿ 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 ಮಾಡಕತ್ತಿ, ಯಾಕಪ್ಪ? ಚಂತಗ ಹಾಲು ಕುಡಿಯವಲ್ಲಿ ಏನು ಮಾಡ್ಲಪ್ಪ? ಏನು ಹೊಟ್ಟೆ ನುಸಾಕತ್ತೋ ಏನು ಈ ಹುಡುಗಗ, ನನಗೊಂದು ಅರ್ಥನ ಆಗವಲ್ದು. ಅಮ್ಮರ್ ಬೇರೆ ಆಚೆ ಕಡೆ ಮನೆಗೆ ಹೋಗ್ಯಾರ, ನನಗೇನು ಮಾಡ್ಬೇಕಂತ ತಿಳಿಯವಲ್ದು. ಈ ಹುಡುಗರ ಅಂದ್ ಬಾಯಿ ಮುಚ್ಚವಲ್ದು. ಪಾರಿ, ಏನಾತ್ಲಿ? ಹುಡುಗ ಆಗಿಲ್ಲಿಂದ ಅಳಾಕತ್ತತಿ, ಯಾಕೆ ಏನಾಗೈತಿ? ಏನಾಗೈತೆ ಅನ್ಲೇವ, ಆ ಅಂದ್ ಬಾಯಿ ಮುಚ್ಚವಲ್ಲ ಕೃಷ್ಣ. ಹಾಲು ಕುಡ್ಸಕ್ ಹೋದ್ರ ಪುರ್ರ ಮಾಡ್ತತಿವ, ಏನ್ ಅನ್ನೋದ ಗೊತ್ತಾಗವಲ್ದು. ಬಾರಪ್ಪ ಬಾ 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 ಬಾ. ಆಕಪ್ಪ ಕೃಷ್ಣ, ಆಕಳಕತ್ತೀರಿ? ಏನವ ಯವ್ವ, ಒಂದು ತಿಳಿಯವಲ್ದವ. ಈ ಹುಡುಗರು ಎದಕ್ ಅಳ್ತಾವ ಏನೋ ಒಂದು ಅರ್ಥ ಆಗವಲ್ದು. ಅಮ್ಮಾರ್ ಬೇರೆ ಆಚೆ ಕಡೆ ಮನೆಗೆ ಹೋಗ್ಯಾರ, ಏನಾಗುತ್ತ ಏನ? ಆ ನನಗಂಕ್ರು ಒಂಥರ ಎದಿ ಟುಕ್ಕು ಟುಕ್ಕು ಅನ್ನಕತ್ತ ಬಿಡಲಿ. ಅಯ್ಯ, ಅಮ್ಮಾರ್ ಹೋಗ್ಯಾರ, ಮತ್ತೆ ಯಾರಲ್ಲ ರುದ್ರಗೌಡ ಸೇನೆ ಕಡಕ್ ತುಂಡು ಯಾರ್ ತುಂಡು ಮಾಡ್ಕೊಂಡ ಬರ್ತಾಳ ನೋಡು. ಬಸನಗೌಡನ ಕಂಡಾನೆ ಹಿರಿದು ಬರ್ತಾಳ ಆಕೆ ಅಮ್ಮ. ಹ್ಮ್ ಕಡಕ್ಕದಳ ಅಮ್ಮ, ಹಂಗ ಇರ್ಬೇಕು. ಏನಾಗತ್ತನವ ಒಂದು ತಿಳಿಲಾರ್ದ ಆಟ. ಈ ಹುಡುಗರ ಅಂದ್ ಬಾಯಿ ಮುಚ್ಚವಲ್ದು. ಗೌಡ್ರು ಈಗ ಒಂದ್ ಈಟ್ ಕಣ್ಣು ಮುಚ್ಚಿ ಮಕ್ಕೊಂದಾರೆ ಯವ್ವ. ಒಟ್ಟ ಎರಡು ದಿನದ ಹೊತ್ತಾತು, ಕಣ್ಣಿಗೆ ಕಣ್ಣು ಬಡದ್ರ ನೀತಿ ಒಂದಿದ್ದಿಲ್ಲ ಅಂತ. ಈಗ ಒಂದಿಷ್ಟು ಹಾಲು ಕಾಯಿಸಿ ಕೊಟ್ಟಿನಿ, ಕುಡಿದು ಮಕ್ಕೊಂಡಾರ. ಇವ ನೋಡಿದ್ರೆ ಅಳಾಕತ್ಬಿಟ್ಟಾನ. ಅದಕ್ಕೆ ಎತ್ಕೊಂಡು ಈಗ ಪಡ್ಸಾಲೆ ಬಂದ್ ನೋಡು. ಆ ಹಾಲು ಕುಡ್ಸಿದಲ್ಲ, ಅದಕ್ಕೊಂದಿವ್ಸ ನೀರು ಹಾಕಿದ್ದಿಲ್ಲನ? ಗಟ್ಟಿ ಹಾಲು ಕುಡ್ಸಿದೇನ? ಇಲ್ಲ, ತುಸ ನೀರು ಹಾಕಿನಿ, ಹಾಕಿ ಕುಡ್ಸಿನಿ. ಹ್ಮ್ ಒಂದಿಷ್ಟು ಹಾಲು ಮಂದಾಗಿರ್ಬೇಕವು, ಅದಕ್ಕೆ ಅವಂದು ಹೊಟ್ಟೆ ನುಸಾಕತ್ತಿರ್ಬೇಕು. ಅದಕ್ಕೆ ಅಳಾಕತ್ತತಿ ಹುಡುಗ. ಆ ಜೀವನ ತೊಗೊಂಬರು ಒಂದಿಟ, ಆ ಜೀವನ ತಿಂದು ಒಂದಿಟ್ಟು ಕಿವ್ಯಾಗ ಬಾಯಾಗ ಊದಿದ್ರ ಗಪ್ಪಾಕತಿ ಹುಡುಗ. ಯವ್ವ, ನಾನಂಕ್ರು ಒಲ್ಲಿ ಹೆದರಿಕೆ ಬರ್ತತಿ. ಹ್ಞೂ ಮತ್ತು ಆ ಜೀವನ ಕಾ ಬಾಯಾಗ ಬಾಯಾಗ ಹೋತಂದ್ರೆ ಏನು ಮಾಡೋದು? ಹುಚ್ಚಿ ಹೇಳ, ನಾನು ಹಂಗೆ ಹೆದರಿಕೆ ಬರ್ತಿತ್ಲಿ. ಅಮ್ಮಾರು ಹೇಳ್ಕೊಟ್ರು ನನಗೆ ಹೆಂಗೆ ಊದ್ಬೇಕಂತೇಳಿ. ಈಗ ನೋಡು, ಆ, ನಮ್ಮ ಅರ್ಜುನಗ ನಾ ಹಂಗ ಊದ್ತೇನಿ. ಇವತ್ತ ಅವ್ವ ಬಂದಿದ್ಲ ಆಕೆ ದೇವಕ್ಕನ ಹತ್ರ. ನಾನು ಅವನ್ ನೋಡಿನ್ಯಾ, ನಮ್ಮ ಅರ್ಜುನನ ಎತ್ಕೊಂಬಂದೆ. ಎತ್ಕೊಂಬಂದು ಹೊರಗೆ ಎತ್ಕೊಂಡು ನಿಂತ್ನೆ. ನೀನ ಅವ್ವ ನಮ್ಮ ಅರ್ಜುನನ್ನ ನೋಡ್ತಾ ಅಲ್ಲಿ ನೋಡಿ ಕಣ್ಣ ನೀರು ಬಂದಾವು. ಅದು ಮತ್ತೆ ಸೆರಗಿಲಿ ಒರೆಸ್ಕೊಂತ ಒರೆಸ್ಕೊಂಡ್ ಮತ್ತೆ ಅವನ ಮಕ ನೋಡ್ತಾ ಅಲ್ಲಿ. ಆ ಎತ್ಕೊಂಡ್ರೆ ಏನಾಕೈತ? ಯಾಕ ನಮ್ಮ ಅಣ್ಣ ಏನ ಮೂರು ಹೊತ್ತು ಈಕಿನ ಕಾಕೊಂತ ನಿಂತಿರ್ತಾನ ಅಲ್ಲಿ ಅವನ್ನ? ನಮ್ಮವನ ಹಂಗ ಮಾಡ್ತೇವ, ಮನೆ ಮುಟ್ಟ ಹೋದ್ರ ಆ ನಮ್ಮನೆ ಮಾಡ್ತು. ನಂದು ಹೋಗ್ಲಿ ಬಿಡು. ಸರೋಜಕ್ಕ ಉಂಡಿ ತಗೊಂಬಂದಾಳ, ಕಡಿಕ ಇದನ್ನ ಕೂಸು ಎತ್ಕೊಂಡ್ ಹೋಗ್ಯಾಳ. ಆ ಕೂಸಿನಾರ ಎತ್ತಿ ಒಂದಿಟ್ಟು ಮಾತಾಡ್ಸ್ಬೇಕಿಲ್ಲ, ಅಲ್ಲೇ ಹೊರಗ ನಿಂತು ಹೊರಗ ಮಾತಾಡ್ಸಿ ಹಂಗ ಕಳ್ಸಿದ್ರಂತ ನೋಡ್ಲಿ. ನನಗೂ ಇವತ್ತು ಮನ್ಸಿ ಭಾಳ ಕೆಟ್ಟ ಅನಸ್ತವ ಅವು ಹಂಗತಿ ಮಾಡಿದ್ದಕ್ಕೆ.
ಏನವ ಏನು ಸಾಧಿಸ್ತಾರ ಏನ. ತೀರಾ ಅದೇ ಅಂತ ಕಳಲೆ ಮೊಮ್ಮಗನ್ ನೋಡಿ ಎತ್ಕೋಬೇಕಾರ ಅನ್ಸಿರಾಕಿಲ್ಲ ಅಲ್ಲಿ ಅಳತಾಲೆ. ಆದ್ರೆ ಬಂದು ಎತ್ಕೊಳವಳು, ನನ್ನ ಮಾತಾಡ್ಸವಳು, ಹೆಂಗದಿ ನನ್ನ ಮಗಳ ಅನ್ನವಳು. ಮೊದ್ಲಕ್ಕೆಲ್ಲ ಮಾತಾಡ್ತಿದ್ಲಲ್ಲಿ, ಅದು ಏನಾತ ಏನ ಅಣ್ಣ ಏನಾರ ಅನ್ನು ಏನೋ ಯಾರಿಗ್ ಗೊತ್ತ. ಇತ್ತೀಚೆಗೆ ಮಾತಾಡ್ಸೋದ ಬಿಟ್ಟು ಬಿಟ್ಲು. ಲೇ ಜೀವನದಾಗ ಮನ್ಸಿಗೆ ಭಾಳ ನೋವು ಆಗೋದು ಏನು ಗೊತ್ತನ? ಈ ತಾಯಿಗಳು ಅಣ್ಣ ತಮ್ಮ ಇವ್ರು ಯಾರೂ ಮಾತಾಡ್ಸಂಗಿಲ್ಲಲ್ಲ, ಅದರಂತ ನೋವು ಯಾವುದು ಅಲ್ಲಿ ನೋಡ್ಲಿ. ನಮ್ಮಾರ ನಮ್ಮನ್ನ ಮಾತಾಡ್ಸ್ಲಿಕ್ಕಂದ್ರ ಅದು ಎಷ್ಟು ನೋವಾಗುತ್ತೆ ಹೇಳು. ಹೌದು ಬಿಡಲ್ಲೇ, ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವಾಗುತ್ತೆ. ಏನು ಮಾಡೋದು, ನಾವು ಪ್ರೀತಿ ಮಾಡಿ ಲಗ್ನ ಆಗಿದ್ದ ತಪ್ಪಂತೇಳಿ ನಮ್ಮವ್ವ ಅಂತಾಳ, ಏನು ಮಾಡೋಕ್ಕಾಗತ್ತೆ? ನಮ್ಮವನು ನನ್ನ ಮಾತೆ ಕೇಳವಳು, ನಮ್ದು ಯಾವ ಸಂದರ್ಭದಾಗ ಲಗ್ನ ಆಗೈತೆ ಅಂತೇಳಿ ತಿಳ್ಕೊಳವಳವ. ಏನು ಹೇಳೋನು? ನನಗೆ ಮೊದ್ಲಕ್ಕೆ ಏನೂ ಅನಿಸ್ತಿರ್ಲಿಲ್ಲ, ಆದ್ರೆ ಈಗ ಅವನ್ ಕೂಡ ಮಾತಾಡಬೇಕು, ನನಗೆ ಏನೇನು ಬೈಕೆ ಆಗೈತ್ಲ ಅದನ್ನ ಅವನ ಕೈಲೇ ಮಾಡಿಸ್ಕೊಂಡು ತಿನ್ಬೇಕು ಅಂತ ಅನಿಸ್ತೈತಿ. ಈಗ ನನ್ನ ಮನ್ಯಾಗ ಬೇಕು ಬೇಡದೈತಿ ಬಿಡು, ಇಲ್ಲ ಅಂತಲ್ಲ, ಆದ್ರ ತಾಯಿ ಆದಂಗೆ ಆಗತ್ತನ ಹೇಳು, ತಾಯಿ ಕೈಯಾಗಿನ ರುಚಿ ಆದಂಗೆ ಆಗತ್ತನ ಹೇಳು. ನೀನು ಹಂಗ ಇದ್ದಕ್ಕೆಲ್ಲ ಈ ಬಸ್ರೇನ್ ಮಗಳು ಮನ್ಸಿಗೆ ಏನು ತಗೊಳಕ್ ಹೋಗ್ಬೇಡ. ಹೋಟ್ಲಿದ್ದಾಗ ಮನ್ಸಿನ ಮ್ಯಾಗ ಏನಾರ ಪರಿಣಾಮ ಬೀರ್ತೆ ಅಂದ್ರೆ ಖುಷಿಗೂ ಪರಿಣಾಮ ಬೀರ್ತೈತೆ ಅಂತಲೇ. ಅದನ್ನ ನೀನ ಹೇಳಿ ಮತ್ತೆ ಹೊಳ್ಳಿ ನೀನ ಮಕ ಸಪ್ ಮಾಡ್ಕೊಂಡ್ ಕುಂತೇನು. ನಿನಗರ ಏನು ಗೌಡ್ರು ಕಡಿಮೆ ಮಾಡ್ಯಾರ? ಹಾಂ, ಬೇಕು ಬ್ಯಾಡದ್ದು ನಿನಗೇನು ಕಡಿಮೆ ಐತಿ ಹೇಳು, ಯಾಕೆ ನೆನೆಸ್ತಿ ಬಿಡು. ಗಂಡ ಎಷ್ಟು ಪ್ರೀತಿ ತೋರಿಸಿದ್ರು ಆ ತಾಯಿ ಪ್ರೀತಿ ಮುಂದೆ ಅದು ಏನೂ ಅಲ್ಲಲ್ಲೇ. ಏನಾರ ಒಂದು ಮನ್ಸಿಗೆ ನೋವು ಆದಾಗ ಹೋಗಿ ತಾಯಿ ತೊಡಿ ಮ್ಯಾಗ ಮಕ್ಕೊಂತೀವಲ್ಲ, ಅವಾಗ ಅದು ಎಷ್ಟು ಮನ್ಸಿಗೆ ಸಮಾಧಾನ ಅನಿಸ್ತದ ಗೊತ್ತನ? ತಾಯಿ ಆದಂಗ ಯಾರೂ ಆಗಂಗಿಲ್ಲಲ್ಲೇ. ಏ ಪಾರಿ ಎಲ್ಲ ತಿರುಗಿ ನೋಡಲ್ಲಿ, ಗೌಡ್ರು ಬಂದಾರ. ಒಳಗೆ ಮಕ್ಕೊಂಡಿದ್ರ ಆಲೆ ಎದ್ದು ಬಂದ್ರನ? ಯವ್ವ ಅವ್ರಲ್ಲಲ್ಲಿ ನಿಮ್ಮ ಮಾವಾರ ಗೌಡ್ರು, ದೊಡ್ಡ ಗೌಡ್ರು, ಭೀಮನ್ ಗೌಡ್ರು. ನಾ ಒಳಗೆ ಹೋಗ್ತೀನವ. ನಾನು ನೀವು ಬಂದಿದ್ದು ನೋಡ್ಲಿಲ್ರಿ, ಬರ್ರಿ ಕೊಂಡ್ರಿ ಬರ್ರಿ.
ಇರ್ಲಿ ಬಿಡವ, ಆರಾಮದಿಯಲ್ಲವ?
ಹ್ಞೂ ರೀ.
ಯಾಕವಾ ನನ್ನ ಮಾವ ಅಂತೇಳಿ ಕರೆಯಂಗಿಲ್ಲನ? ಈ ಮಾವಾಗ ಒಂದ್ ಕಪ್ ಚಾನು ಮಾಡ್ಕೊಂಡ್ ಬರಂಗಿಲ್ಲನವ?
ಮಾವಾರ ಮಾಡ್ಕೊಂಡ್ ಬರ್ತೀನಿ ರೀ, ಕುಂಡ್ರಿ. ರೀ ರೀ.
ಏನ್ಲೇ paaru, ನಿದ್ದೆ ಬಂದತ್ ಬಾಯ್ ಬಿಡಲೆ.
ಅಯ್ಯೋ ನಿಮ್ಮ ಹೇಳ್ರಿ.
ಏ ಈಗ ಹೋಗಲೆ, ಈಗ ಮಕ್ಕೊಂಡೀನಿ. ಯಾಕ ಕಣ್ಣು ಭಾಳ ನುಸಕತ್ತಾವ. ನಾ ಒಂದು ತಾಸು ಮಕ್ಕೊಂತೀನಿ ಬಿಡು.
ಅಯ್ಯೋ ನಿಮ್ಮ ಹೇಳ್ರಿ, ಮಾವಾರ ಬಂದಾರ.
ಯಾವ ಮಾವ ಬಂದನ ಈಗ? ಯಾವ ಮಾವ ಬಂದ್ರೂ ಗೌಡ್ರು ಮಕ್ಕೊಂಡಾರ ಅಂತೇಳಿ ಕಳ್ಸತ್ತಾಗ ಯಾವ ಮಾವ ಇವ.
ಅಯ್ಯೋ ಶಿವನ, ಹನಿ ಹನಿ ಜಜ್ಕೋಬೇಕು ರೀ. ನಿಮ್ಮ ಅಪ್ಪಾರ ಬಂದಾರ.
ಆ ಅಪ್ಪ ಬಂದಾನ? ಅಪ್ಪ ಬಂದಾನ? ಕರೇನಾ ಸುಳ್ಳು ಸುಳ್ಳು ಹೇಳಾಕತ್ತಿಲ್ಲ ಹೌದಿಲ್ಲ?
ಅಯ್ಯೋ ಶಿವನ, ನಾಯಕ್ ಸುಳ್ಳು ಹೇಳಿ ಬರ್ರಿ. ವಾ ಹೊರಗೆ ಕುಂತಾರ ಮಾವರು.
ನಮ್ಮಪ್ಪ ನಮ್ಮ ಮನೆಗೆ ಬಂದಾನಂದ್ರೆ ನಾನು ಭಾಳ ಖುಷಿ ಆಗತೈತಿ. ಇದೇನು ಸ್ವರ್ಗದಾಗಿಂದ ದೇವರು ನಮ್ಮ ಮನೆ ಬಾಗ್ಲಿಗೆ ಬಂದಂಗಾಗೈತಿ.
ಪಾರವ್ವ ಸೊನ್ನೆ ಬಾಳೆಪ್ಪ. ಹ್ಞೂ ಆಕೆಗೆ ತಿಳುವಳಿಕೆನೂ ಭಾಳ ಐತಿ ಹುಡುಗಿಗೆ, ಸೊನ್ನೆ ಸೂಕ್ಷ್ಮ ಭಾಳ.
ನನಗೂ ಗೊತ್ತಾತು, ಆಕಿ ನನಗ ರೀ ಹಾಕಿ ಮಾತಾಡಕತ್ತಿಲ್ಲ, ಅದಕ್ಕೆ ಮಾವ ನಂಗಿಲ್ಲ ನವ ಅಂತ ಕೇಳಿದೆ. ಆಕಿ ಸಾಕೋ ಮಾತಾಡ್ಸಂಗಿಲ್ಲ ಬೇ ಪರವನ?
ಇಲ್ಲಪ್ಪ, ಹರ್ಗುನ್ ಕಡಿಲಿ ಮನಿ ಮುಟ್ಟ ಹೋಗೈತಿ ಮಗಳು. ಹಾ ಮಾತಾಡ್ಸಿಲ್ಲ ನೋಡು, ನಾ ಬಸರದಿನ ಅಂತ ಹೇಳಕ್ ಹೋಗೈತಿ, ಮಾತಾಡ್ಸ್ಲಾರ್ದ ಮೋಕಳಿ ತಿರ್ಕೊಂತ ಕುಂತಂತ ನೋಡು, ಅದು ಸಾಕವ.
ಆ ನಾವು ಬರೋೊಳಗ ಮಾತಾಡಕತ್ತಿದ್ಲಲ್ಲ ರಂಗಪ್ಪನ ಹಿಂತಿ ಜೊತೆ. ಪಾಪ ತಾಯಿ ತಾಯಿನ ಅಲ್ವಾ, ನಾವ್ ಏನ್ ಮಾಡಿದ್ರು ಕಡಿಯಲ್ ಬೇವ.
ಹ್ಞೂ ಅದೊಂದು ನೋವು ಭಾಳ ಐತಪ್ಪ ಆಕಿಗೆ. ಏನ್ ಮಾಡ್ಬೇಕು ಅದನ್ನೆಲ್ಲ ನಾವು ಹೇಳಕ್ ಬರ್ತೈತೆ ಸಾಕ ಹೋಗ. ಹೇಳ್ತೀವಿ ಬಿಡು ಬಾ ಅಂತ ಕರೆಸ್ತೀನಿ, ಬರ್ತಾಳ, ನಾನ್ ಕೇವಸ್ತೆ ಬರ್ತಾಳ. ಒಳಗಿಂದು ಪ್ರೀತಿ ಇರ್ಬೇಕಲ್ಲಪ್ಪ ಆಕಿಗೆ, ಮಗಳನ್ನು ಪ್ರೀತಿ ಇರ್ಬೇಕು, ಹಾ ಬರ್ಬೇಕು. ಅದು ಬಿಟ್ಟು ನಾವು ಗೌಡ್ರು ಕರ್ದೀವಿ ಅಂತ ಬರೋದಲ್ಲದು.
ಅಪ್ಪ ಭಾಳತ್ತನ್ರಿ ನೀವು ಬಂದು?
ಈಗ ಬಂದೆ, ಮಕ್ಕೊಂಡಿದ್ದೇನಪ್ಪ?
ಹ್ಞೂ ರೀ ಅಪ್ಪ, ಎರಡು ದಿನ ನಿದ್ದಿದ್ದಿದ್ದಿಲ್ಲ ಕಣ್ಣಿಗೆ, ಇನ್ನೇ ಈಗ ಅಡ್ಡಾಗಿದ್ದೀನಿ ರೀ.
ಮಾವರೇ ಚಾ ತಗೋರಿ.
ಪಾರವ ಚಾ ಮಾತ್ರ ಭಾಳ ಚಲೋ ಆಗಿತ್ತು ನೋಡು. ಇಂಥ ಚಾ ಒಟ್ಟ ಕುಡ್ದಿದ್ದಿಲ್ವ ನಾನು. ಅವ್ವ ಹಿಳೇ ಹೇಳ್ತಿದ್ಲು, ನಮ್ಮ paaru ಅಡಿಗೆ ಚಲೋ ಮಾಡ್ತಾಳ, ಚಾ ಚಲೋ ಮಾಡ್ತಾಳ, ಹಾ ಘನ ವರ್ಣನೆ ಮಾಡಕ್ ಯವ್ವ ನಿನ್ ಬಗ್ಗೆ. ಆದ್ರ ನಾನು ಈ ಯವ್ವ ಸುಮ್ ಸುಮ್ನೆ ವರ್ಣನೆ ಮಾಡ್ತಾಳ ಅಂತ ಮಾಡಿದ್ದೆ, ಕರೇನ ಅನಸ್ತವ. ಚಾ ಮಾತ್ರ ಬಹಳ ಮಸ್ತ್ ಮಾಡಿ. ಹ್ಮ್ ನೋಡಪ್ಪ, ಈಗ ನಾನು ಮನಿಗೆ ಎದಕ್ ಬಂದೀನಿ ಅಂತೇಳಿ ನಿಮ್ಮಿಬ್ರಿಗೂ ದಿಗಿಲ್ ಬಿಡ್ದಿರ್ಬೇಕು.
ನನಗೆ ಯಾಕೆ ದಿಗಿಲಾಗ್ಬೇಕು? ಮಗನ ಮನೆಗೆ ತಂದೆ ಬರೋದು ತಪ್ಪನ್ರಿ. ನನಗೆ ನನ್ನ ಸೌಭಾಗ್ಯ ರೀ ನೀವು ನಮ್ಮ ಮನೆಗೆ ಬಂದಿದ್ದು.
ಆ, ಇಲ್ಲಪ್ಪ, ಅದು ನೀವಿಬ್ರು ಇಲ್ಲಿರೋದು ಬೇಡ, ಹ್ಮ್, ಈ ಮಿನಿ ಬಿಟ್ಟು ಬಿಡ್ರಿ.
ಯಾಕ್ರಿ ಅಪ್ಪ, ನಮ್ಮಿಂದ ಏನು ತೊಂದರೆ ಆತ್ರಿ? ನೀವು ಹೋ ಮನೆ ಬಿಟ್ಟು ಹೋಗಂತೀರಲ್ಲ, ಹೊಕ್ಕಿನ್ರಿ. ಆದ್ರೆ paaru ಬಸರಿ ರೀ, ಆಕೆ ಹೆರಿಗೆ ಆಗಿಂದ ಹೊಕ್ಕಿವ್ರಿ, ಈ ಮನೆ ಬಿಟ್ಟು ಹೊಕ್ಕಿವಿ. ನೀವು ಊರು ಬಿಟ್ಟು ಹೋಗಂದ್ರೆ ಊರನ್ನು ಬಿಟ್ಟು ಹೊಕ್ಕಿವ್ರಿ.
<laughs> ಹುಚ್ಚಪ್ಪ, ನಿನಗ ಮನಿ ಬಿಟ್ಟು ಹೋಗಂದಿಲ್ಲ, ಊರ್ ಬಿಟ್ಟು ಹೋಗಂದಿಲ್ಲ. ಈ ಮನಿ ಬಿಟ್ಟು ಹಾ ಆ ದೊಡ್ಡ ಮನಿ ಬರ್ರಿ ಅಂತ ಹೇಳಿದೆ.
ಅಪ್ಪ ಏನು ಹೇಳಾಕತ್ತೀರಿ ನೀವು?
ಹೌದಪ್ಪ, ನನ್ನಿಂದ ಬಹಳ ದೊಡ್ಡ ತಪ್ಪಾತು. ಹ್ಮ್ ನಾನು ಅದೇನೋ ಅಂತಾರಲ್ಲ, ಕುರುಡಾಗ್ಬಿಟ್ಟೆ. ಆ, ಇರ್ಲಿ ಬಿಡು, ನನ್ನಿಂದ ದೊಡ್ಡ ತಪ್ಪಾತು. ನಾನು ಸತ್ಯ ಯಾವುದು ಅಸತ್ಯ ಯಾವುದು ಅಂತ ತಿಳ್ಕೊಲಿಲ್ಲ, ತಿಳ್ಕೊಬೇಕಿತ್ತು. ಅಲ್ಲಿ ಏನ್ ನಡ್ದತ್ತಂತ ತಿಳ್ಕೊಲಾರ್ದ ನಾನು ಬದುಕನ ದುಡುಕಿ ಬಿಟ್ನಪ್ಪ, ಅದು ತಪ್ಪಾತು. ಸಾಧ್ಯ ಆತಂದ್ರೆ ಕ್ಷಮಿಸ್ಬಿಡ್ರಿ ಇಬ್ರು ಗಂಡ ಅಂತೀರಿ.
ಅಪ್ಪ ನೀವು ಈಗ ನೀವು ಕ್ಷಮೆ ಎಲ್ಲ ಕೇಳಬಾರ್ದ್ರಿ ಅಪ್ಪ.
ಮಾವರ, ದೊಡ್ಡರು ಸಣ್ಣರ ಮುಂದೆ ಕ್ಷಮೆ ಕೇಳಬಾರ್ದ್ರಿ. ಸಣ್ಣರಿಗೆ ಆ, ಶ್ರೇಯಸ್ ಅಲ್ರಿ ಮಾವರ.
ಅದು ನಿಮ್ಮಿಬ್ರು ಗಂಡ ಹೆಂಡತಿ ದೊಡ್ಡ ಗುಣವ ನೋಡ್ರಪ್ಪ. ಇನ್ನು ನೀವು ಇಲ್ಲಿರೋದು ಬೇಡ, ಇಷ್ಟು ದಿನ ವನವಾಸ ಸೂಸಿದ್ದು ಸಾಕು. ಹ್ಮ್ ನಡ್ರಿ ಆ ಮನೆಗೆ ಹೋಗುಣ. ನಾನ ಖುದ್ದಾಗಿ ಬಂದು ಕರಿಯಾಕತ್ತೀನಿ, ನಡ್ರಿ ಇವತ್ತು ಹೋಗುಣ.
ಬ್ಯಾಡ್ರಿಪ್ಪ, ನೀವು ನಮ್ಮನ್ನು ಬಂದು ಮಾತಾಡ್ಸ್ತೀರಲ್ಲ ಅದ ಒಂದು ಸಂತೋಷ. ಬ್ಯಾಡ್ರಿ, ನಾವು ಬಂದ್ವಿ ಅಂದ್ರೆ ಆ ಮನ್ಯಾಗಿನ ವಾತಾವರಣ ಕೆಡ್ತೈತಿ, ಬ್ಯಾಡ್ರಿಪ್ಪ.
ನಿಮ್ಮ ಅಪ್ಪಗೂ ಬೆಲೆ ಕೊಡಂಗಿಲ್ಲನ? ಈಗ ಖುದ್ದಾಗಿ ನಿಮ್ಮಪ್ಪ ಕರೆಯಕತ್ತಾನ. ಹಾ, ಏನು ದೂಸರಾ ಮಾತ್ ಮಾತಾಡೋಂಗಿಲ್ಲ. ನಡ್ರಿ ಹೋಗ ನಡ್ರಿ. ಆಗ ಒಟ್ಟು ಕೂಡಿ ಆ ದೊಡ್ಡ ಮನ್ಯಾಗ ಇರುವುದು ಈಗ. ಹಾ, ಯಾರು ಮಾತಾಡುವಂಗಿಲ್ಲ. ನನ್ನ ಮಾತರ ಕೇಳ್ತಿ ಇಲ್ಲ? ಅಮ್ಮಾರ, ಅದು ಅದು ಅಡಿಗೆ ಮನೆಯಾಗ ಅದು ನನಗೆಲ್ಲ ಅರ್ಥ ಆತು ಪಾರವ, ಅದೇನು ಹೇಳಕ್ ಹೋಗ್ಬೇಡ, ಅದು ಸುದ್ದಾಕತಿ. ಹಾ, ಈಗ ಆ, ಇ- ಇವೆಲ್ಲ ಮಾತುಕತೆ ಬೇಡ, ನಡ್ರಿ ಮನೆಗೆ ಹೋಗೋಣ ನಡ್ರಿ.
paaru, ಹೆಂಗೆ ಮಾಡೋನು?
ನನ್ನೇನು ಕೇಳ್ತೀರಿ? ಆ, ಗಂಡ ಎಲ್ಲಿರ್ತಾನೋ, ಹೆಂಡತಿ ಅವ್ರ ಹಿಂದೆ. ನೀವು ಹೆಂಗಂತೀರಿ ಹಂಗ.
ಆಯ್ತು ರೀ ಅಪ್ಪ, ನಿಮ್ಮ ಮಾತು ತೆಗೆದು ಹಾಕಕ್ಕಾಗವಲ್ದು, ಬರ್ತೀವಿ ರೀ.